ಶ್ರೀ ಸುಬ್ರಹ್ಮಣ್ಯ ಪ್ರಸನ್ನ. ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುರ್ಬ್ರಹ್ಮ ಗುರುರ್ವಿಷ್ಣುಃ ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಥ ದಶಮೋಧ್ಯಾಯಃ. ಸೂತರೆಂದರು, ಮುನಿಗಳಿರ, ಸರ್ವರಿಗೂ ಆಶ್ಚರ್ಯಾನಂದಕರವಾದ ಸುಬ್ರಹ್ಮಣ್ಯನ ಮಹಿಮೆಯನ್ನು ಮರಳಿ ಹೇಳುವೆನು. ಪೂರ್ವದಲ್ಲಿ ಈ ಕ್ಷೇತ್ರದಲ್ಲಿ ತಪಸ್ಸು ಮಾಡಿ ಹರಿಶ್ಚಂದ್ರ ಮಹಾರಾಜನು ಶಾಪಮುಕ್ತನಾದನು. ನಳರಾಜನು ತಪಸ್ಸು ಮಾಡಿ ದಮಯಂತಿಯನ್ನು ಪಡೆದು ಪುಣ್ಯಶ್ಲೋಕ ನೆನೆಸಿದನು. ಇನ್ನು ಮಹಾತ್ಮರಾದ ಪುರುಕುತ್ಸ, ಪುರೂರವ ಮುಂತಾದ ರಾಜರು ಉದ್ಧಾರ ಹೊಂದಿದ್ದಾರೆ. ಅಶ್ವತ್ಥಾಮ, ಬಲಿ, ವ್ಯಾಸ, ಹನುಮಾನ್, ವಿಭೀಷಣ, ಕೃಪ, ಪರಶುರಾಮ ಎಂಬವರು ಇಲ್ಲಿ ತಪಸ್ಸು ಮಾಡಿ ಸ್ಥಿರಜೀವಿಗಳಾದರು. ಸುಬ್ರಹ್ಮಣ್ಯನ ಪೂಜೆ, ಸ್ತೋತ್ರ, ನಾಮ ಕೀರ್ತನೆಗಳಿಂದ ಒಂದು ದಿನದಲ್ಲಿಯೇ ಸ್ಥಿರಜೀವತ್ವವೂ ಲಭಿಸುವುದು. ವಿಶ್ವಾಮಿತ್ರ ಮುನಿಯು ಏಳು ಸಲ ತಪಸ್ಸು ಮಾಡಿ ಗಾಯತ್ರಿ ಮಂತ್ರವನ್ನು ಕಂಡಿದ್ದರಿಂದ ಆ ಮಂತ್ರಕ್ಕೆ ಮುಖ್ಯ ಋಷಿಯೆನಿಸಿ ಬ್ರಹ್ಮ ಋಷಿಯಾದನು. ಬ್ರಹ್ಮಜ್ಞಾನಿಯಾದ ವಸಿಷ್ಠ ಮುನಿಯು ಸುಬ್ರಹ್ಮಣ್ಯನನ್ನು ಭಜಿಸಿ ಮುನಿಗಳಿಗೆ ಅಗ್ರಗಣ್ಯನಾದನು. ಸಮಸ್ತ ದೇವತೆಗಳು, ಗಂಧರ್ವ, ಸಿದ್ಧ, ವಿದ್ಯಾಧರಾದಿಗಳು, ಮುನಿಗಳು, ಚಾರಣರು, ಸಾಧ್ಯರು, ಯಕ್ಷರು, ಗರುಡಾದಿ ಪಕ್ಷಿಗಳು, ಪ್ರಹ್ಲಾದ, ಬಲಿ ಮೊದಲಾದ ಅಸುರರು, ವಿಭೀಷಣ ಮೊದಲಾದ ರಾಕ್ಷಸರು ಈ ಕುಮಾರ ಪರ್ವತದಲ್ಲಿ ತಪಸ್ಸು ಮಾಡಿ ಸ್ವರ್ಗಕ್ಕೆ ತೆರಳಿದರು. ಈ ವಿಷಯದಲ್ಲಿ ಆಶ್ಚರ್ಯಕರವಾದ ಚರಿತ್ರೆಯನ್ನು ಹೇಳುವೆನು. ಸೌವದನೆಂಬ ಶೂದ್ರನು ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಉದ್ಯಾನವನ್ನು ಮಾಡಿಕೊಂಡು ಆವಾಸ ಮಾಡುತ್ತಾ ಬೂದಿಗುಂಬಳಕಾಯಿಗಳನ್ನು ಬೆಳೆಸಿದ್ದನು. ಸುಬ್ರಹ್ಮಣ್ಯನ ಯಾತ್ರೆಗೆ ಬಂದ ಜನರಿಗೆ ಅದನ್ನು ಮಾರಲಿಕ್ಕಾಗಿ ಬಂಡಿಯಲ್ಲಿ ಹೇರಿಕೊಂಡು ಬಂದು ಅವನು ಮಾರಿ ಹಣವನ್ನು ಗಳಿಸಿ ಸುಬ್ರಹ್ಮಣ್ಯನನ್ನು ಕೈಜೋಡಿಸಿ ಪ್ರಾರ್ಥಿಸಿದನು. ದಯಾಳುವಾದ ಸುಬ್ರಹ್ಮಣ್ಯನೇ, ನನಗೆ ಪುತ್ರನನ್ನು ಕೊಡು. ಪುತ್ರನನ್ನಿತ್ತರೆ ಬೆಳ್ಳಿಯ ತೊಟ್ಟಿಲನ್ನು ಚಿನ್ನದ ಸರಪಣಿಯನ್ನು ಮಾಡಿಸಿ ಒಂದು ಮುಷ್ಟಿ ಚಿನ್ನವನ್ನು ಅದರೊಳಗಿಟ್ಟು ನಿನಗೆ ಒಪ್ಪಿಸುವೆನು. ಹೀಗೆಂದು ಮನಸ್ಸಿನಲ್ಲಿ ಪ್ರಾರ್ಥಿಸಿ ಮನೆಗೆ ಬಂದು ತನ್ನ ಹರಿಕೆಯನ್ನು ಪತ್ನಿಗೆ ಹೇಳಿ ಸಂತೋಷಪಡಿಸಿದನು. ಆಕೆಯ ಗರ್ಭವನ್ನು ಧರಿಸಿ ಒಂಬತ್ತನೆಯ ತಿಂಗಳಲ್ಲಿ ಪುತ್ರನನ್ನು ಪಡೆದಳು. ವೃದ್ಧಿಸೂತಕ ಶುದ್ಧವಾದೊಡನೆ ಆ ಶೂದ್ರನು ಬೆಳ್ಳಿಯ ತೊಟ್ಟಿಲು, ಚಿನ್ನದ ಸರಪಣಿ, ಒಂದು ಮುಷ್ಟಿ ಚಿನ್ನದ ನಾಣ್ಯ ಸಹಿತ ಮಗುವನ್ನು ಸುಬ್ರಹ್ಮಣ್ಯ ಸನ್ನಿಧಿಗೆ ಕರೆದು ತಂದು ವಂದಿಸಿ ಮುಂದೆ ಧನ್ಯನಾಗಿ ಸತ್ಕರ್ಮಗಳನ್ನು ಆಚರಿಸುತ್ತಿದ್ದನು. ಆ ಬಾಲಕನು ದೀರ್ಘಾಯುಷ್ಯಂತನಾಗಿ ಸುಂದರನು, ಗುಣವಂತನು, ಸಮೃದ್ಧಿವಂತನೂ ಆಗಿ ಪುತ್ರ ಪೌತ್ರಾದಿಗಳಿಂದ ಕೂಡಿ ಇಹ ಸುಖವನ್ನು ಭೋಗಿಸಿ ಮೋಕ್ಷವನ್ನು ಪಡೆದನು. ಹೀಗೆ ಸೂತರಿಂದ ಆಶ್ಚರ್ಯ ಮಹಿಮೆಯನ್ನು ಕೇಳಿ ಮುನಿಗಳೆಲ್ಲರೂ ಕೈಮುಗಿದು ಸುಬ್ರಹ್ಮಣ್ಯನನ್ನು ಪ್ರಾರ್ಥಿಸಿ ಹೊಗಳಿದರು ಎಂಬಲ್ಲಿಗೆ ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣದಲ್ಲಿ ಹತ್ತನೆಯ ಅಧ್ಯಾಯವು ಮುಗಿದಿತು. ಶ್ರೀ ಸುಬ್ರಹ್ಮಣ್ಯಾರ್ಪಿತಮಸ್ತು.